ಕ್ರೀಡೆಗಳಲ್ಲಿ ಸೋಲು ಗೆಲುವನ್ನು ಸಮಾನಾಗಿ ಸ್ವೀಕರಿಸಬೇಕು ಎಂದು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶಂಕರ್ ರಾಠೋಡ್ ಹೇಳಿದರು. Chincholi ತಾಲೂಕಾ ಕ್ರೀಡಾಂಗಣದಲ್ಲಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ನೌಕರರ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಆರೋಗ್ಯದ ದೃಷ್ಟಿಯಿಂದ ಕ್ರೀಡೆ ಅತ್ಯವಶ್ಯಕವಾಗಿದೆ. ನಾವು ನಮ್ಮ ಕರ್ತವ್ಯ ನಿರ್ವಹಿಸುವುದರ ಜೊತೆಗೆ ಕ್ರೀಡೆಯಲ್ಲಿ ತೊಡಗಿಕೊಂಡು ಮಾನಸಿಕವಾಗಿ ಸಾಕಷ್ಟು ಸದೃಢರಾಗಬೇಕು. ಸರ್ಕಾರಿ ನೌಕರರು ಕ್ರೀಡೆಯಲ್ಲಿ ನಾವೇನು ಕಡಿಮೆ ಇಲ್ಲ ಎಂಬಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈದಿರುತ್ತಾರೆ ಎಂದರು.
ಏ ಅಣ್ಣ, ಏ ಟೂ ಟೀಮ್, ಏ ಟೂ ಟೀಮ್ ಹಾ ಅಲ್ಲಿಂದ್ರ
ಯಾವ್ದು ಹೇಳ್ರಿ, ಹೇಳಿ.
ಹೆಡ್ ಯಾರು ಗೆದ್ದಾರ? ಹಾ, ಏನ್ ಹೇಳಿ? ಗ್ರೌಂಡ್, ಗ್ರೌಂಡ್ ಗ್ರೌಂಡ್ ಆ ಕಡೆ ಸರ್ವಿಸ್.
ಅಲ್ಲಿಂದ ಇರ್ಬೇಕಾ?
<laughs>
ಸ್ಟಾರ್ಟ್ ಮಾಡ್ರಿ ಈಗ.
ಕೆಲಸ ಕೆಲಸ ಅಂತ ಅಂತ ಕೇಳ್ತೀವಿ. ಆಟದ ಜೊತೆಗೆ ಪಾಠ ಅಂದಾಗ ನಾವು ಕೆಲಸದ ಜೊತೆಗೆ ಕೂಡ ಆಟವನ್ನು ಆಡಬೇಕು. ನಾವು ಕೂಡ ದಷ್ಟಪುಷ್ಟರಾಗಬೇಕು. ಇವತ್ತು ಎಷ್ಟೋ ನೌಕರರು ಇವತ್ತ ಬಿ ಪಿ ಶುಗರ್ ಇಂದ ಬಳಲ್ತಾ ಇದ್ದಾರೆ. ಸೊ ಯಾವಾಗಲೂ ಆಟ ಆಡ್ಬೇಕಂತ ಉದ್ದೇಶದಿಂದ ನಾವು ಚಿಂಚೋಳಿಯಲ್ಲಿ ಪ್ರಥಮ ಬಾರಿಗೆ ಸುಮಾರು ಇಲ್ಲಿ ಕ್ರೀಡಾಕೂಟ ಆಡಿದ್ದಾರೆ ಹಾಗೇ ಇಲ್ಲ, ಆದ್ರೂ ಇವತ್ತು ನಾವು ಮಾಡಿದ್ದೀವಿ. ನಮ್ಮೆಲ್ಲ ಒಂದು ಸಿಬ್ಬಂದಿಗಳು ಬಂದಿದ್ದಾರೆ. ನೀವೆಲ್ಲರೂ ಒಳ್ಳೆ ರೀತಿಯಿಂದ ಆಟ ಆಡಬೇಕು, ಯಾರು ಜಗಳ ಆಡಬಾರ್ದು, ಯಾರು ಅವ್ರ ಮನಸ್ತಾಪ ಮಾಡ್ಕೋಬಾರ್ದು. ನಾವೆಲ್ಲ ಫುಟ್ಬಾಲ್ ಆಗ್ಲಿ, ವಾಲಿಬಾಲ್ ಆಗ್ಲಿ, ಕ್ರಿಕೆಟ್ ಆಗ್ಲಿ, ಕಬಡ್ಡಿ ಆಗ್ಲಿ, ಚೆಸ್ ಆಗ್ಲಿ, ಥ್ರೋಬಾಲ್ ಆಗ್ಲಿ, ರನ್ನಿಂಗ್ ಆಗ್ಲಿ, ಕಬಡ್ಡಿ ಆಗ್ಲಿ, ಯಾವುದೇ ಆಟವನ್ನು ಕೂಡ ನೀವೆಲ್ಲರೂ ಅಣ್ಣ ತಮ್ಮಂದಿರಾಗಿ ಕೆಲಸ ಮಾಡಬೇಕು ಮತ್ತು ಆಟ ಆಡಬೇಕು. ಜೊತೆಗೆ ನಮ್ದೇನು ಹಂಪರ್ ಇರ್ತಾರ, ಅವ್ರು ಏನೇ ನಿರ್ಣಯ ಕೊಟ್ಟರು ಕೂಡ ನೀವು ಬದ್ಧರಾಗಬೇಕು. ಯಾರು ಕೂಡ ಅದರಲ್ಲಿ ಮನಸ್ತಾಪ ಮಾಡಲಾರ್ದೆ ಈ ಕ್ರೀಡಾಕೂಟ ಬಹಳ ಟೈಮ್ ಆಗಿದೆ. ಸೊ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲರೂ ಈಗ ಒಂದು ಸ್ಪೋರ್ಟ್ಸ್ ಅನ್ನು ಆಡೋಣ ಅಂತ ಹೇಳಿ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ.
ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಲಕ್ಷ್ಮಯ್ಯ, ನಾಗೇಂದ್ರಪ್ಪ ಬೆಡಕಪಳ್ಳಿ, ಜಾವಿದ್ ಪಟೇಲ್, ಮಲ್ಲಿಕಾರ್ಜುನಗಿರಿ, ಗೋವಿಂದ ರೆಡ್ಡಿ, ರಾಮಕೃಷ್ಣ ಕೊಂಡರ್ಪಳ್ಳಿ, ಹೀರಾ ಸಿಂಗ್, ಪವನ್ ಕುಮಾರ್, ಶಾಂತಪ್ಪ ಯಲಗುಂಡ್, ಚನ್ನವೀರ್, ಸುನಿಲ್ ಕುಮಾರ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.